ಮೌ ರಮ, ಆ ಸಾವಿತ್ರಿ ಹೋಗಿ ಏನು ಸಿಕ್ಕದಾಗಾಯ್ತ ಟೈಮು? ಯಾವ ಕಾಲದಾಗ ಓದೋಳವಳು, ಪಸಣೆ ಇಲ್ಲಲ್ಲಮ್ಮ. ನನ್ನ ಮಗನ್ಗೆ ಏನು ಹೆಚ್ಚು ಕಮ್ಮಿ ಮಾಡ್ಬಿಡ್ತಾರೋ ಏನೋ.
ಏನೂ ಆಗಿಲ್ಲ ಇರೇ, ಅವ್ರ ಮಾತು ಕೇಳ್ತಾರೆ ಅವರಿಬ್ರು. ಏನೂ ಆಗಿರಲ್ಲ ಇರು, ಬರಲಿ ಅವಳು.
ಅಲ್ಲಕ್ಕ, ಯಾವ ಕಾಲ ಆಯ್ತಕ್ಕ ಅವಳೋಗಿ? ಹಾಂ, ಹೋಗಿ ನೀವಿಬ್ರು ಹೋಗ್ರಿ, ಅಷ್ಟೊತ್ತು ಮಲ್ಕೊಂಡ ಮಲ್ಕೊ ಹೋಗ್ರಿ. ಆಯಾ ಚಿಚ್ಚೆ, ನಿದ್ದೆ ಬರ್ತದ ಮಲ್ಕೊಂಡ್ರೆ? ಹಾಂ, ಇರೋದು ಒಬ್ಬ ಮಗನ ಏನು ಹೆಚ್ಚು ಕಮ್ಮಿ ಆಗ್ಬಿಡ್ತದೆ ಅಂತ ದಿಗ್ಲು ಚಿಚ್ಚೆ.
ಆಗಲೇ ಬಂದು. ಲೇ ಲೇ ಸಾವಿತ್ರಿ, ಬರ ಇಲ್ಲೇ. ಲೇ, ಯಾವ ಕಾಲದಾಗ ಓದೋಳೆ ನೀನು? ಎತ್ತೆ ಹೋಗಿದ್ದೆ?
ನಾವಾ ಸುನೀತಾ ಅವ್ರ ಮನ್ಗೆ ಹೋಗಿದ್ರಿ, ನಾನು ಮಾವನು ರುದ್ರನು. ಅದೇನು ಇಷ್ಟು ಬೇರೆ ಹೋಗಿ ಬಂದ್ಬಿಟ್ರೇನೆ? ಹ್ಞೂ, ಅಲ್ಲೇನು ಕೆಲಸ? ಹೋಗಿದ್ದು, ಮಾತಾಡಿಸಿದ್ದು, ಉಗಿದಿದ್ದು, ಬಂದಿದ್ದು. ಹೋಗಿ ಎರಡು ತದಕ್ಬಿಟ್ಟು ಬನ್ನಿ. ಇವನು ಸುರೇಶ್ನ, ಅವನು ಬಿದ್ದವನೆ, ಅವನು ಅಲ್ಲೇ ಬಿದ್ದವನೆ, ಅವಳು ಬಿದ್ದವಳೆ. ಆಮೇಲೆ ಬೋಡಕ್ನವ್ರ ಯಜಮಾನು ಅಲ್ಲೇ ಬಿದ್ದವನೆ, ನಮ್ಮ ಯಜಮಾನು ಅಲ್ಲೇ ಅವನೇನೆ. ಹ್ಞೂ, ಅಲ್ಲೇ ಅವನೇ. ಮನೆ ಬೀಗ ಹಾಕ್ಬಿಟ್ಟು ಬಂದ್ಬಿಟ್ಟಿದ್ಯಂತೆ. ಒಂದು ಬಾಟ್ಲಿ ಇಟ್ಕೊಂಡು ಬಂದಿದ್ನು, ಖಾಲಿ ಆಗೋಗೋದು ಅಂದ್ಬಿಟ್ಟು ನಮ್ಮ ಮಾವನ ಹತ್ರ ಕಾಸು ಕೇಳ್ತಾ ಇದ್ನು, ಐವತ್ತು ರೂಪಾಯಿ ಕೊಡು ಅಂತ. ಅವಳು ಸುನೀತಾ ಕೊಡ್ತೀನಿ ಇರು ಆಮೇಕ ಅಂತ ಹೇಳ್ತಾ ಇದ್ಲು. ಹೆಂಗೋ ನನ್ನ ಮಗನ ಏನು ಮಾಡಂತಾನೆ ನೀವು? ಅಯ್ಯೋ ನಾವ್ಯಾಕಮ್ಮ ಏನಾರ ಮಾಡೋಣ, ಅವ್ರ ಪಾಡು. ನಾಳೆ ಬೆಳಗ್ಗೆ ಕಷ್ಟ ಅಂತ ನಮ್ಮ ಹತ್ರಕ್ಕೆ ಬರೋ ಮಕ ಆಯ್ತಾ ಅವ್ರಕ? ಹಾ, ಬರೋ ಮಕ ಆಯ್ತಾ? ಅಯ್ಯೋ ಕಷ್ಟನ ಸುಖನ ಎಲ್ಲನ ಬಿದ್ದೆತ್ಕೊಂಡು ಬಿಡು, ಅವ್ನ ಪ್ರಾಣಕ್ಕೆ ಏನು ತೊಂದರೆ ಆಗ್ದಿದ್ರೆ ನಂಗೆ ಅಷ್ಟೇ ಸಾಕು.
ಅದೆಷ್ಟು ಬಿರಿ ನಾವು ಹೋಗ್ಬಿಟ್ಟು ಬಂದ್ಬಿಟ್ಟಿದ್ರೆ ಸಾವಿತ್ರಿ?
ನಾನು ಹೋಗಪಟ್ಟಿಗೆ ನಮ್ಮ ಮಾವನು ರುದ್ರನು ಓದ್ತಾ ಇದ್ರು, ಹಂಗೆ ನಾನು ಜೊತೆಗೆ ಹೋದ್ನಿ. ನಮ್ಮ ಮತ್ತೆ ಬರ್ತೀನಿ ಅಂತಂದ್ಲು. ತಾತನಿಗೇನೋ ಹುಷಾರಿಲ್ಲಂತೆ, ಅದಕ್ಕೆ ತಾತನಿಗೇನೋ ಕಷಾಯ ಮಾಡ್ಕೊಡ್ಬೇಕು, ನೀವು ಹೋಗ್ರಿ ನಾನು ಬರಿಲ್ಲ ಅಂತಂದು. ಹೋಗಿದ್ದು ಮಾತಾಡ್ಸ್ಕೊಂಡಿದ್ದು ಬಂದಿದ್ದು ಅಷ್ಟೇ. ಹ್ಞೂ ಸರಿ, ಹೋಗು, ಹೋಗಿ ಕೆಲ್ಸ ನೋಡೋಗು. ಅವ್ನ್ಕೇನು ತೊಂದರೆ ಇಲ್ಲ ತಾನೇ? ಆರಾಮ್ಗ ಅವ್ನ್ ತಾನೇ? ಹ್ಞೂ, ಏನು ತೊಂದರೆ ಇಲ್ಲ, ಆರಾಮಾಗಿ ಅವನೇ. ಹ್ಞೂ ಸರಿ ಹೋಗು. ಏನೇ ಬೋಡೆ, ನೆಮ್ಮದಿ ಐತೇನೆ ಇವಾಗ? ಅಯ್ಯೋ ಎಲ್ಲೋ ಏನೋ ನನ್ನ ಮಗನ ನೆಮ್ಮದಿಗೆ ಇದ್ರೆ ಅಷ್ಟೇ ಸಾಕು. ನೀನೆಲ್ಲೇನಕ್ಕ ಅವ್ರ ಹಂಗಂದ್ರು ಹಿಂಗಂದ್ರು ಅಂತ ಹೇಳಿದ್ ನೀನು?
ಲೇ ಅಂಬುಜೆ, ನಾನು ಸುಳ್ಳು ಹೇಳ್ತೀನೇನೆ? ನನ್ನ ಮುಂದೆ ಅವ್ರು ಹಂಗೆ ಅಂದಿದ್ದು, ಹಂಗೆ ಮಾಡ್ಬಿಡ್ತೀರಿ ಹಿಂಗೆ ಮಾಡ್ಬಿಡ್ತೀರಿ ಅಂತ. ಹಾಂ,
ಮತ್ತೆ ಏನು ಇಲ್ಲ ಅಂತವಳೆ ಸಾವಿತ್ರಿ.
ಅದೇನು ಪೀಡ ಯಾರು ಕೇಳೋದು?
ಓಹೋ, ಮನೆ ಹಾಳು ಮಾಡೋರೆಲ್ಲ ಒಂದೇ ಹತ್ರ ಸೇರಿಬಿಟ್ಟಿದ್ದೀರಿ.
ಅದೇನಪ್ಪ ಹಂಗಂತ ಇದೆಯಾ? ಹಾಂ, ಯಾರ್ಯಾರ ಮನೆ ಹಾಳು ಮಾಡಿದ್ದೀರಿ ನಾವು? ಅದೇನು ಹಣ್ಣುಗಳು ಅಷ್ಟೊಂದಿದೆಯಾ?
ಏನ್ ದೊಡಪ್ಪ, ನನ್ನ ಮಗನ ಹೆಂಗವನೆ?
ನಿನ್ನ ಮಗನ್ ಕೇಳಮ್ಮ, ಚೆನ್ನಾಗಿ ಅವನೇ. ಏನು ರೋಗ ನಿನ್ನ ಮಗನ್ಕ? ಹಾಂ,
ಅದೇ ದೊಡಪ್ಪ ಹಂಗೆಲ್ಲ ಮಾತಾಡ್ತೀಯಾ? ಅವ್ರಿಬ್ರಿಗೂ ಋಣ ಬಂದ ಇತ್ತೇನೋ ಆಗೋಯ್ತು, ಏನ್ ಮಾಡಕತ್ತೆ ದೊಡಪ್ಪ?
ಅದು ಸರಿ ಬಿಡು, ಅದು ಸರಿ. ಋಣಾನು ಬಂದ ಇತ್ತೇನೋ ಆಗೋಯ್ತು.
ಏನ್ ಹಣ್ಣು ತಂದಿದ್ಯಾ? ಅಲ್ಲ, ನಡು ನೋವು ಅಂತ ಬಿದ್ದೋದಾಗ ನಿಕ ಒಂದ್ ಹಣ್ಣು ಒಂದು ಬೆಡ್ಡು ಇಲ್ಲ ಏನು ತಂದ್ಕೊಡಕ್ಕಾಗಿಲ್ಲ, ಇವಾಗ ಮೇಲಾದ್ಮೇಲೆ ತಕೊಂಬಂದಿದ್ಯಾ? ಹಾ, ನನ್ ಕೆಲಿ ಬೇಡ ಇತ್ತು, ನೀನೇ ತಿನ್ನು.
ಅಯ್ಯ, ನೀನು ತಿಂದಿದ್ರೆ ಕೇಳ್ತೈತೆ, ನಾನೇ ತಿಂತೀನಿ. ಎಲ್ಲಪ್ಪ ಕೊಡಪ್ಪ ಆಯ್ತಾ?
ಅಮ್ಮ ಚಿಚ್ಚೆ, ನಿಮ್ಗಂತೆಲ್ಲ ತಂದಿರೋದು ಕಲ್ದಿರು, ನಂಗಂತ ತಕೊಂಬಂದಿರೋದು, ನಾನು ಬಂದಿದ್ದೀನಿ ಅಂತ. ಅಲ್ಲೇನ್ ದೊಡಪ್ಪ?
ಇವ್ಯಾರು ಮೈ ಪರ್ಸ್ಕೊಂಬಿಟ್ರೆ ನಿಮ್ಗೆ ಯಾರಿಗೂ ತಂದಿಲ್ಲ ನಾನು. ನಾನು ತಂದಿರೋದು ನನ್ನ ಸೊಸೆಕ.
ಓ, ಸರೋಜಿಗೆ ತಂದೇನಾ? ಸರಿ ಸರಿ ಬಿಡು, ಅವಳ ಹತ್ರ ಇದ್ರೆ ನಾವು ಒಂದೊಂದು ಎತ್ಕೊಂಡು ತಿನ್ಬೋದು.
ಸರೋಜಿಕಲ್ಲ ತಂದಿರೋದು, ಸಾವಿತ್ರಿಕ.
ಅದೇನು ಇವಾಗ ಸಾವಿತ್ರಿ ಕಣ್ಣುಗಳು ತಂದಿರೋದು? ಹಾ,
ಅದೇನು ಅಂತ ನಿನಗೆ ತಿಳಿದಿನ? ಇವಾಗ ಎಷ್ಟು ತಿಂಗಳು ಎಷ್ಟು ತಿಂಗಳು ಸಾವಿತ್ರಿಕ? ಹಾಂ,
ಇನ್ನೇ ನೀವು ಮೂರ್ನಾಲ್ಕು ದಿನ ಕಳೆದ್ರೆ ಎಂಟು ತುಂಬಿ ಒಂಬತ್ತಕ್ಕೆ ಬೀಳ್ತದೆ.
ಇಷ್ಟು ದಿನದಾಗ ಏನೋ ಒಂದು ಅಡುಗೆ ಮಾಡಿಕ್ಕಿದ್ಯಾ ಬಸ್ರಂಗ್ಸ್ಕ? ಅಡುಗೆ ಮಾಡಿಕ್ಕಿದ್ಯೇನೆ? ಏಯ್,
ಅದೇ ಇದಕ್ಕಿದ್ದಂಗೆ ಏನು ದೇವಾಗಿವ ಮೈ ಮೇಲೆ ಬರ್ತೇನೋ ನಿಂಕ? ಹಾ, ಅದೇ ನಂಗೆ ಕೂತ್ರಿಗ್ತಿದ್ಯಾ?
ಮಾತಾಡಿದ್ಯ ಅಂದರೆ ಬಾಯಿ ಮೇಲೆ ಜಾಡ್ಸೋದು ಬಿಡ್ತೀನಿ. ಬಾಯಿದ್ರು ಅಲ್ಲುಗಳೆಲ್ಲ ಉದ್ರೋಗ್ಬಿಡ್ಬೇಕು ಬೋಟಿನ ತಕೊಂಬಂದು. ಸರಸ್ವತಮ್ಮ, ಸರಸ್ವತಮ್ಮ,
ಏನಲ್ಲಪ್ಪ?
ಬಾಮ ಇಲ್ಲೇ. ಈ ಹಣ್ಣುಗಳನ್ನ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಹಾಂ ನಿಮ್ಮ ಸಾವಿತ್ರಿ ಅತ್ತಿಗೆಗ ಕೊಯ್ದು ಕೊಡೋ ಜವಾಬ್ದಾರಿ ನಿಂದು. ಈ ಹಣ್ಣುಗಳಾಗೋಗಿದ ತಕ್ಷಣ ತಿರ್ಗಿ ನಂಗೆ ಕೇಳ್ಬೇಕು ನೀನು. ಯಾರನ ಒಂದು ಹಣ್ಣು ಮುಟ್ಟವ್ರಂದ್ರೆ ಕೈ ಮುರಿದೋಗೋರ್ಗೂ ಒಯ್ಯಿ ಕೋಲೆತ್ಕೊಂಡು. ಮುಂದಿನ ನಾನು ಮಾತಾಡ್ತೀನಿ.
ತಡೆಯಲ್ಲಪ್ಪ, ಆತು.
ಇನ್ಮೇಲೆ ಸಾವಿತ್ರಮ್ಮನು ತೋಟಕ ತಡಕ ಎಲ್ಲೂ ಹೋಗಲ್ಲ. ಮಗುವಾಗಿ ಒಂದು ಮಗುಕ್ಕೆ ಒಂಬತ್ತು ತಿಂಗಳಾಗೋವರೆಗೂ ಎಲ್ಲಕ್ಕೂ ಹೋಗಲ್ಲ. ನಾಳೆಯಿಂದ ತೋಟಕ ಎಲ್ಲಕ್ಕೂ ಹೋಗಂಗಿಲ್ಲ, ಮನೆಗೆ ಇರ್ತಾಳೆ. ಸಾವಿತ್ರಿ ನೋಡ್ಕೊಳೋ ಜವಾಬ್ದಾರಿ ನಿಂದು. ಮೂರೊತ್ತು ಬಿಸಿ ಬಿಸಿ ಊಟ ನಿಮ್ಮ ಅಮ್ಮನೇ ಮಾಡಿಕ್ಬೇಕು. ನಿಮ್ಮ ಅಮ್ಮನಾಗ ನಾ ಮಾಡಿಲ್ಲ ಅಂತಂದ್ರೆ ನಾನು ಕೇಳ್ಬೇಕು ನೀನು.
ಆತಳಪ್ಪ, ಆಮೇಲೆ ಕೊಡು, ಅಲ್ಲಿ ಮುಚ್ಚಿಟ್ಟಿದ್ದೀನಿ. ಎಡನ ಎಕ್ಕಂಡ್ರೆ ಒಯ್ದಾಬಿಡ್ತೀನಿ ನಾನು ಚೆನ್ನಾಗೆ.
ಇಂದ ಎತ್ಕೊಂಡೋಗಿ ಒಳಗಿಕ್ಕು. ನಿನ್ನ ಜವಾಬ್ದಾರಿ ಇದು. ಮೂರೊತ್ತು ಕೊಯ್ದು ಕೊಡ್ಬೇಕು ನಿಮ್ಮ ಅತ್ತಿಗೆಕ.
ಆತಳಪ್ಪ, ಆತು, ಒತ್ತೀನಿ. ಏನಿದು ಹೊಸ ಹೊಸ ಏನೋ ರೂಲ್ಸ್ ಹೇಳ್ತಾ ಇದೆಯಾ? ಅವಳು ತೋಟಕ್ಕೆ ಹೋಗ್ದಿರಿ ಇನ್ಯಾರು ಹೋಗ್ಬೇಕು ತೋಟಕ? ಇನ್ಯಾರು ಮನೆಗ ತೋಟದ ಕೆಲಸ ಮಾಡೋರು?
ಯಾಕ ಸರೋಜಮ್ಮನಿಲ್ಲ? ಸರೋಜಮ್ಮನ ತೋಟದಾಗ ಹೋಗಿ ಕೆಲಸ ಮಾಡಿದ್ರಾಗಲ್ಲ, ತುಂಬಿದ ಬಸ್ರಿನ ಕಳಿಸ್ಬೇಕಾ ತೋಟದಾಗ ಕೆಲಸ ಮಾಡಕ್ಕ? ಯಾರು ನಿಂಗೆ ಕುಗಿಯೋರಿಲ್ಲ ಊರಾಗ ಜನಗಳು? ಹಾಂ, ಏನು ಕೂಗಿತಾರೆ ಹೇಳು ನಿನ್ನಂತ ರಾಕ್ಷಸಿ ಹಿಂಗ್ಸ್ಕ. ಸಾವಿತ್ರಮ್ಮ ಬಾಮೇಲೆ.
ಮವ, ಏನ್ ಮವ?
ಇವತ್ತೇ ಲಾಸ್ಟಮ್ಮ ತೋಟಕ್ಕೆ ಹೋಗೋದು ನೀನು. ಇನ್ನು ನಾಳೆಯಿಂದ ತೋಟಕ್ಕೆ ಹೋಗಂಗಿಲ್ಲ, ಮನೆಗಿರ್ಬೇಕು ನೀನು ಆರಾಮ್ಗ.
ಯಾಕೆ ಮವ ಅಂತ ತಪ್ಪು ನಾನೇನ್ ಮಾಡಿದ್ನೆ?
ಹೋಗ್ಕುಡ್ದು ಇನ್ಮೆಕ್ಕ. ಮಗು ಆಗಿ ಮಗುಗೆ ಒಂಬತ್ತು ತಿಂಗಳಾಗೋವರೆಗೂ ನೀನು ತೋಟ ಕಡೆ ಹೋಗ್ಕುಡ್ದು.
ಅಲ್ಲ ಮವ, ತೋಟದಾಗ ಕಳೆ ಒರೆಯೋದು ಎಲ್ಲ ಅದೇ.
ಸರೋಜಮ್ಮ ನೋತಾಳೆ ಇನ್ಮೇಲೆ. ಹೋಗು, ಇನ್ಮೇಲೆ ಏನು ಕೆಲಸ ಮಾಡ್ಕೊಡ್ತು ಮನೆಗೆ ನೀನು. ಹೋಗಿ ಮಲ್ಕೋ ಹೋಗು. ಸರಸ್ವತಿ ಹಣ್ಣುಗ್ಲಚ್ ಕೊಡ್ತಾಳೆ, ಮತ್ತೆ ತಿನ್ಕೊಂಡು ಆರಾಮಾಗಿ ಮಲ್ಕೊಂಡಿರ್ಬೇಕು ನೀನು ಇನ್ಮೇಲೆ. ಏನೇನು ಕೆಲಸ ಮಾಡಿದ್ ನನ್ನ ಕಣ್ಣಿಗೆ ಬಿತ್ತು ಮನೆಗೆ ಎಲ್ಲರಿಗೂ ಒಂದು ಕಡೆಯಿಂದ ಬೀಳ್ತಾವೆ ಏಟುಗಳು. ಹೋಗು. ಏಯ್, ಮೂರೊತ್ತು ಆ ಹುಡುಗಿಗೆ ಬಿಸಿ ಬಿಸಿ ಊಟ ಮಾಡಿಕ್ಬೇಕು. ಇಲ್ಲ ಅಂತಂದ್ರೆ ಬರಿಲ್ ಬರಿಲ್ ಬರ್ತಾವ ನಿಂಕ ಮೈ ಮ್ಯಾಗ ನೋಡ್ಕ.
ಮೂರೊತ್ತು ಬಿಸಿ ಬಿಸಿ ಊಟ? ನನಗೆ ನಾಲ್ಕು ಕೈ ನಾಲ್ಕು ಕಾಲು ಹುಟ್ಟಿಲ್ಲ, ಇರೋವೇ ಎರಡು ಕೈ ಎರಡು ಕಾಲು. ಯಾವ ಕೆಲಸ ಅಂತ ಮಾಡ್ಲಿ ನಾನು?
ಇವರಿಬ್ರು ಇಲ್ಲಿ ಕೂತವ್ರಲ್ಲ, ಬೋಡಮ್ಮನು ಗುಂಡಮ್ಮನು, ಅವ್ರು ಇಲ್ಲೇ ಇರ್ತಾರೆ. ಸರಸ್ವತಿ ಊರ್ಗೆ ಹೋಗೋರ್ಕುನು ಅವ್ರನ್ನೂ ಇಲ್ಲೇ ಇಕ್ಕ. ಏನಾನ ಕೆಲಸ ಮಾಡ್ಕೊಡ್ತಾರೆ ಇಬ್ರು ನಿಂಕ.
ಏನಪ್ಪ ಹಂಗಂತ ಇದ್ಯಾ? ನಾವೇ ನಿಮ್ಮ ಮನೆ ಕೆಲಸ ಮಾಡಕ್ ಬಂದಿದ್ದೀರೇನಾ? ಹಾ.
ಅಯ್ಯೋ ಏನು ಪರವಾಗಿಲ್ಲಮ್ಮ, ನಾನು ಸೊಸೆ ಬಸ್ರೆಂಗ್ಸು ಮಾಡ್ಕೊಟ್ರಿ ಪರವಾಗಿಲ್ಲ. ಏನು ನಿನ್ನ ತಂಗಿಗೆ ಅಲ್ಲ ಕೆಲಸ ಮಾಡ್ಕೊಡೋದು, ಇನ್ಯಾಕೆ ಮಾಡ್ಕೊಡ್ತೀರಿ?
ಇವಾಗ ತೋಟದಾಗ ಕೆಲಸ ಮಾಡಕ್ ಹೋಗೋದು ಯಾರು?
ಇನ್ಯಾರು ಹೋಗ್ತಾರೆ? ಸರೋಜಮ್ಮನೆ. ಸರೋಜಮ್ಮ
ಏನ್ ಮವ?
ನೋಡಮ್ಮ, ನಾಳೆಯಿಂದ ಬೆಳಗ್ಗೆನೆ ನೀನು ತೋಟದ ಹತ್ರ ಕೆಲ್ಸ್ಕೋಬೇಕು. ಸಾವಿತ್ರಿ ನಾಳೆಯಿಂದ ತೋಟದ ಹತ್ರಕ್ಕೆ ಬರಲ್ಲ, ಎಲ್ಲ ಕೆಲಸ ನೀನೇ ಮಾಡಬೇಕು.
ಅಯ್ಯೋ ಅದೇ ಮಾವ, ಇದಕ್ಕಿದ್ದಂಗೆ ಹಿಂಗೆ ಹೇಳ್ತಾ ಇದೆಯಾ? ನಾನು ಯಾವತ್ತೂ ಹೋಗಿ ತೋಟದಾಗ ಕೆಲಸ ಮಾಡ್ದೋಳಲ್ಲ. ನಾನು ಹೋಗಲ್ಲ ತೋಟದ ಹತ್ರಕ್ಕೆ. ಸಾವಿತ್ರಿ ಓದ್ತಾವಳಲ್ಲ, ಮಾಡ್ತಾಳೆ ಬಿಡು. ನಂಗೆ ರೂಢಿ ಇಲ್ಲ ತೋಟದ ಹತ್ರ ಕೆಲಸ ಮಾಡೋದು.
ಸಾವಿತ್ರಿ ಇನ್ಮೇಲೆ ಹೋಗಲ್ಲಮ್ಮ, ಹೋಗಲ್ಲ. ಇವಾಗ ಎಂಟು ತುಂಬಿ ಒಂಬತ್ತರಾಗ ಬಿದ್ದದೆ. ಇವಾಗ ನಾ ಒಂದೆರಡು ದಿವಸ ನೆಮ್ಮದಿಯಾಗಿರ್ಲಿ. ಇನ್ನು ಹದಿನೈದು ದಿವಸ ಅವ್ರ ಅಮ್ಮನ ಅವ್ರ ಅಪ್ಪನ ಬಂದು ಕರ್ಕೊಂಡು ಹೋಗ್ತಾರೇನೋ, ಅಲ್ಲಿವರೆಗೂ ಅಷ್ಟು ಆರಾಮಾಗಿರ್ಲಿ. ನಿಮ್ಮ ಚಾಕ್ರಿ ಮಾಡಿ ಮಾಡಿ ಆ ಹುಡ್ಗಿಗೂ ಸುಸ್ತಾಗೋಗದೆ. ಹೋಗು ಪರವಾಗಿಲ್ಲ, ಒಂದು ದಿವಸ ಅಲ್ಸಾತದೆ, ಎರಡು ದಿವಸ ಮೂರನೇ ದಿವಸಕ್ಕೆ ಸರೋತದೆ. ಹೋಗಿ ತೋಟದಾಗ ಕೆಲಸ ಮಾಡು.
ಇಲ್ಲ ಮಾವ, ನಾನು ಹೋಗಲ್ಲ, ನನ್ನ ಕೈಲಾಗಲ್ಲ. ನಾನು ತೋಟದಾಗ ಕೆಲಸ ಮಾಡಿ ರೂಢ ಇಲ್ಲ.
ಏಯ್, ನಂಗೆ ಕೇಳಿದ್ರೆ ಜವಾಬ್ ಹೇಳ್ತಾ ಇದೀಯಾ? ರೂಢಿ ಇಲ್ಲ ಅಂತಂದ್ರೆ ರೂಢಿ ಮಾಡ್ಕೊಬೇಕು. ಯಾಕ ನಿಮ್ಮ ಅಮ್ಮನವ್ರ ಮನೆಗಿದ್ದಾಗ ನೀನು ಓದ್ತಾ ಇರಲಿಲ್ಲ ಸಗಣಿ ಮಕ್ಳಿಗೆ ಎತ್ಕೊಂಡು? ಹಾ, ಇಲ್ಲಿಗೆ ಬಂದ್ಮೇಲೆ ನಿಂಗೆ ಸಾವುಕಾರ್ತಿ ಪಟ್ಟ ಬಂದ್ಬಿಡ್ತೀನೋ? ನಾನು ಹೇಳ್ತಾ ಇದ್ದೀನಿ, ನಾಳೆಯಿಂದ ಕೆಲ್ಸಕ್ಕೆ ಹೋಗ್ಬೇಕು, ನೀನು ತೋಟದಾಗ ಕೆಲಸ ಮಾಡಬೇಕು. ಮುಂದಕ್ಕೆ ಮಾತಾಡಿದೆ ಅಂದ್ರೆ ಬೀಳ್ತಾವೆ ಏಟ್ಗಳು. ಲೈ ಅಂಬುಜಿ, ಕೇಳಿಸದೇನೆ? ಕೇಳಿಸದಾ? ಮೂರೊತ್ತು ಹುಡುಗಿಗೆ ಬಿಸಿ ಬಿಸಿ ಊಟ ಮಾಡಿಕ್ಬೇಕು. ಸರಸ್ವತಿಗೆ ಒಪ್ಸ್ಬಿಟ್ಟು ಹೋಗ್ತೀನಿ. ಸರಸ್ವತಿಗಾನ ಇಲ್ಲ ಅಂತ ಹೇಳವಳಂದ್ರೆ ನೀನು ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ ನಿನ್ನ.
ಅಯ್ಯೋ, ಇವನು ಒಟ್ಟು ಹೋಗ ಏನ್ ಬಂದದ ಇವನ್ ಹಿಂಗ್ ಬಡ್ಕೊಂಡ್ ಸಾಯ್ತಾವನ್ ಇವತ್ತು? ಹಾ, ಏನ್ ಮಾತಾಡಿದ್ರೆ ಸಾಕು ಅಯ್ಯೋ ನಂಗೆ ಬರ್ತಾವನೆ. ಅದೇ ನಾನೇನ್ ತೋಟದಕ್ಕೆ ಹೋಗಲ್ಲ ಹೋಗು, ನಂಗ ತೋಟದಾಗ ಕೆಲಸ ಮಾಡ್ಬೇಕಂದ್ರೆ ಆಗಲ್ಲ. ಇವಾಗ ಸಡನ್ ಆಗಿ ಹೋಗಿ ಕೆಲಸ ಮಾಡಂದ್ರೆ ಯಾರು ಮಾಡ್ತಾರೆ? ನನ್ನ ಹತ್ರ ಹೇಳ್ಬೇಡ ತಾಯಿ, ನೀನುಂಟು ನಿಮ್ಮ ಮಾವನುಂಟು. ನನ್ಗೇನ್ ಹೇಳವನೆ, ಮೂರತ್ತು ಬಿಸಿ ಬಿಸಿ ಅಡಿಗೆ ಮಾಡಿ ಅವಳ ಮುಂದೆ ಇಕ್ಬೇಕು ಅಂತ. ನನ್ನ ಕೆಲಸ ನಾನು ಮಾಡ್ಕೊಂತೀನಿ. ನೀವು ಹೋಗಲ್ಲ ಅಂತಂದ್ರೆ ಹೋಗಿ ನಿಮ್ಮ ಮಾವನ ಹತ್ರ ಹೇಳೋಗು, ನನ್ನ ಹತ್ರ ಹೇಳ್ಬೇಡ. ನಿನ್ ಜವಾಬ್ದಾರಿ ಏನು ನನ್ನ ತಲೆ ಮೇಲೆ ಹಾಕ್ಬೇಡ. ಮಾವನ ಯಾಕತ್ತೆ ಹಿಂಗ ಹೇಳ್ತಾವನೆ ಇದಕ್ಕಿದ್ದಂಗೆನೆ? ಹಾ, ತೋಟಕ್ಕೆ ಹೋಗು, ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ.
ಏನದು ಈ ಹೆಂಗ್ಸದ್ ಗೋಳು ಮನೆಗ? ಥೂ, ಬಡ್ಕೊ ಅಂತ ಇರ್ತವೆ ಕಪ್ಪಲ್ ನಕ್ಳು ಬಡ್ಕೊಂಡಂಗೆ. ಲೇ ಲೇ ಸರೋಜಿ, ಏನದು? ವಾ ಬೋಡಕ್ಕ, ಯಾವಾಗ ಬಂದೆ ನೀನು?
ಲೇ, ನಾನು ಬೆಳಗ್ಗೆನೆ ಬನ್ನಿ. ಇದೇನಾ ನಿನ್ ವೇಷ? ಒಳ್ಳೆ ಕಡಿಗಾಡ್ಸೋನಿದ್ದಂಗಿದ್ಯಾ? ಅಯ್ಯಯ್ಯ,
ಏ ಇದೆಲ್ಲ ಇವಾಗ ಹಿಂಗೆ ಬಟ್ಟೆಗಳು ಹಾಕೊಳೋದು ಎಲ್ಲರೂ, ಅದಕ್ಕೆ ನಾನು ಜೊತೆ ತಕೊಂಡು ಹಾಕೊಂಡಿದ್ದೀನಿ. ಚೆನ್ನಾಗಿಲ್ಲ ಬಟ್ಟೆಗಳು?
ಥೂ ಥೂ, ಚೆನ್ನಾಗಿಲ್ಲಪ್ಪ, ಒಳ್ಳೆ ಕಡಿಗಾಡ್ಸೋನಿದ್ದಂಗಿದ್ಯಾ?
ಏಯ್, ನಾನು ಮೊನ್ನೆನೇ ಹೇಳಿಲ್ಲ ನಾವು ವೇಷ ತೆಗಿ ಅಂತ? ತೆಗಿಯ ಫಸ್ಟ್. ಆ ಮುಂಚೆ ಪಂಚನು ಶರ್ಟ್ ಇತ್ತಲ್ಲ, ಅದೇ ಹಾಕೋಗ, ತೆಗಿಯೋಗ ಈ ವೇಷ. ಥ್ವಾ, ಅದೇನು ವೇಷನಪ್ಪ. ಏ ಗುಂಡುದಡಮ್ಮ, ನಿಂಗೇನು ತಿಳಿಯಲ್ಲ, ಕಲ್ದಿರಿರೋ ಎಲ್ಲ ಆ ಕಾಲದವರು, ನಿಮ್ಗೇನು ತಿಳಿಬೇಕು? ಲೇ ಏನೇ ಅದು ಕೂತ್ಲಿಕ್ತದ್ಯಾ ಸರೋಜಿ, ಯಾಕೆ?
ನಿಮ್ಮ ಅಪ್ಪನ ಹೇಳ್ತಾವನೆ, ಇನ್ ಮೇಕ ನಾನು ಬೆಳಗ್ಗೆಯಿಂದ ಸಾಯಂಕಾಲ ತೋಟದಾಗ ಕೆಲಸ ಮಾಡ್ಬೇಕಂತೆ.
ಯಾಕ ಸಾವಿತ್ರಿ ಹೇಳಲ್ಲ? ಸಾವಿತ್ರಿ ಮಾಡ್ತಾಳೆ ಬಿಡು, ನೀನೇನು?
ಸಾವಿತ್ರಿ ಇನ್ಮೇಲೆ ಹೋಗಲ್ಲಂತೆ ತೋಟಕ್ಕ, ನಾನು ಹೋಗ್ಬೇಕಂತೆ.
ಸಾವಿತ್ರಿ ಯಾಕೆ ಹೋಗಲ್ಲ?
ಇವಾಗ ಬಸ್ರಿ ಅಲ್ಲ, ಅವಳು ಊರ್ಗ್ ಹೋಗ್ಬೇಕಂತೆ, ಅದಕ್ಕೆ ನಾನು ಹೋಗ್ಬೇಕಂತೆ ತೋಟದ ಹತ್ರಕ್ಕ.
ಲೈ ಲೈ, ಯಾವನ ದೊಡ್ಡವನ? ಬಾಯ್ ಕಡಿಕೆ, ಬಾಯ್ ಕಡಿಕೆ. ನಾನು ಮೊನ್ನೆನೇ ಹೇಳಲಿನ ಈ ವೇಷ ತೆಗಿ ಅಂತ? ಇನ್ನ ಹಂಗೆ ಇದೆಯಾ? ಹಾಂ,
ಓ ತೆಗ್ದಾಕ್ತೀನಿ ಬಿಡಪ್ಪ, ಬೇರೆ ಹಾಕೊಂತೀನಿ. ಇದು ಸರೋಜಿನಕ್ಕ ತೋಟದಾಗ ಕೆಲಸ ಮಾಡಕ್ ಹೋಗುವಂತಂತೆ, ಅವಳು ರೂಢಿ ಇಲ್ಲ ಏನು ಇಲ್ಲ.
ರೂಢಿ ಆತದ, ನಾಳೆಯಿಂದ ತೋಟದಾಗ ಕೆಲಸ ಮಾಡಕ್ ಬರ್ತಾವಳೆ ನೀನು ಎಂಟ್ರು. ರೂಢಿ ಆತದೆ. ಎಂಟ್ರು ಗಣ್ಣವ್ರಿಬ್ರು ನಾಳೆ ಬೆಳಗ್ಗೆ ಒತ್ತುಟ ಪಟ್ಟಿಗೆ ತೋಟದಾಗಿರ್ಬೇಕು. ಎಮ್ಮೆ ಹೊಡ್ಕೊಂಡು ಹೋಗಿ ನಾನು ಊಟ ಎತ್ಕೊಂಡ್ ಬರ್ತೀನಿ. ಇಲ್ಲ ಶಿಕೋನ ಬರ್ತಾನೆ, ಇಲ್ಲ ನಾನಾನ ಬರ್ತೀನಿ. ಸಾವಿತ್ರಿ ಅವ್ರ ಅಮ್ಮನೂ ಅವ್ರ ಅಪ್ಪನ ಬರ್ತಾರೆ, ಊರ್ಕೋತಾಳೆ. ಕೇಳಿಸದಾ?
ಹ್ಞೂ ಸರಪ್ಪ, ಕರ್ಕೊಂಡು ಹೋಗ್ತೀನಿ.
ಫಸ್ಟ್ ಈ ವೇಷ ಬಿಚ್ಚಿದೋ ಸರಿ, ಇಲ್ಲ ಅಂತಂದ್ರೆ ಬೆಂಕಿ ಬಿಡ್ತೀನಿ, ಮೈಯೆಲ್ಲ ಬೆಂದ್ಕೊಂಡು ಹೋಗ್ಬಿಡ್ಬೇಕು. ಏನ್ ಕಣ್ಣಿಗೆ ಮಿಟ್ಸ್ಕೊಂಡು ಹಂಗೆ ನೋಡ್ತಾ ಇದೀಯಾ? ತಿಳಿತಾ? ನಾಳೆ ಬೆಳಗ್ಗೆ ನಾನು ನೋಡೋ ಪಟ್ಟಿಗೆ ಈ ವೇಷ ಇಟ್ಕೊಡ್ದು ಇತ್ತಂದ್ರೆ ಸೀಮೆಣ್ಣೆ ಹಾಕ್ಬಿಟ್ಟು ಬೆಂಕಿ ಬಿಡ್ತೀನಿ.
ಹ್ಞೂ ಆಯ್ತು ಬಿಡಪ್ಪ. ಅಮ್ಮ ನೋಡು ಅಪ್ಪನ ಹೆಂಗೆ ಮಾತಾಡ್ತಾನೆ, ಬೆಂಕಿ ಬಿಡ್ತೀನಿ ಅಂತ ಹೇಳ್ತಾವನೆ.
ಏ, ನೀನು ಒಟ್ಟುದಾಗ ಈ ಬಟ್ಟೆಗಳು ಹಾಕೊಂಡಾಗಿಂದ ನಾನು ಹೇಳಿಲ್ಲ ನಾನ್ ತೆಗಿಯ ಬಟ್ಟೆಗಳು ತೆಗಿಯ ಬಟ್ಟೆಗಳು ಅಂತ. ನಂಗೇನಾಗ್ಬೇಕು ಹೇಳು? ಸಿಮೆಂಟ್ ಬೆಂಕಿ ಇಕ್ತಾನಂತೆ, ಮೈ ಕೈ ಎಲ್ಲ ಸುಟ್ಟೋಗ್ಲಿ.
ಹಾಂ ಬೇಡ, ಬೇರೆ ಹಾಕೊಂತೀನಿ ಬಿಡು.